Welcome back to YouTube channel Mahakali kairuchiಗೆ ಸ್ವಾಗತ. ನಾನು ಪ್ರೇಮ. ನೋಡಿ, ದಿಢೀರ್ ಅಂಥೇಳಿ ಒಂದು ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀನಿ. ತುಂಬ ಇದಕ್ಕೇನು ಸಿಂಪಲ್ ಆಗಿರುವಂಥ recipe, ತುಂಬ ಈಸಿಯಾಗಿ ಮಾಡೋದು. ಬೆಳಗ್ಗೆ ಅಥವಾ ಸಾಯಂಕಾಲ ಯಾವಾಗ ಬೇಕಾದರೂ ಟೀ ಕಾಫಿ ಒಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ತುಂಬ ಈಸಿಯಾಗಿ ಮಾಡ್ಬೋದು. ಹೇಗೆ ಅಂಥೇಳಿ ನೋಡೋಣ ಬನ್ನಿ. ದಿಢೀರ್ ಅಂತೇಳಿ ಒಂದು ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ತಿಂಡಿಗಾದರೂ ಸಾಯಂಕಾಲ ಕಾಫಿ ಚಾ ಒಟ್ಟಿಗೆ ಆದರೂ ಮಾಡ್ಬೋದು. ಅದು ಬೇಕಾಗುವಂಥ ಪದಾರ್ಥ ನೋಡ್ತೇನೆ. ಇಲ್ಲಿ 1 ಕಪ್ ನಾನು ಬಾಂಬೆ ರವೆ ತೊಗೊಂಡಿದ್ದೇನೆ. ಬಾಂಬೆ ರವೆ ಇಲ್ಲಾಂದರೆ ಚಿರೋಟಿ ರವೆ ಕೂಡ ತೊಗೋಬೋದು. ಅದೇ ಕಪ್ಪಿಂದ ಒಂದು ಗಟ್ಟಿ ಮೊಸರು ಕೂಡ ತೊಗೊಂಡಿದ್ದೇನೆ. ಸ್ವಲ್ಪ ಸೋಡಾ ಪುಡಿ, ಎಣ್ಣೆ, ಸ್ವಲ್ಪ ಖಾರದ ಪುಡಿ ತೊಗೊಂಡಿದ್ದೀನಿ ನೋಡಿ, ಚಿಲ್ಲಿ ಪುಡಿ ಮತ್ತು ಉಪ್ಪು. ಇಷ್ಟಿದ್ರೆ ಆಯಿತು. ಇಷ್ಟೇ ಮಾಡಲಿಕ್ಕೆ ಬ್ರೇಕ್ಫಾಸ್ಟ್ ಹೇಗೆ ಮಾಡೋದು ಅಂಥೇಳಿ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಮಿಕ್ಸಿ ಜಾರ್ ಇಟ್ಕೊಂಡಿದ್ದೀನಲ್ಲ, ಅದಕ್ಕೆ ಬಾಂಬೆ ರವೆ ಅಥವಾ ಚಿರೋಟಿ ರವೆ ಎಲ್ಲವನ್ನು ನಾನು ಹಾಕಿದ್ದೀನಿ. ಇದಕ್ಕೆ ಈಗ ಮೊಸರು ಕೂಡ ಹಾಕ್ತಾ ಇದ್ದೀನಿ ನೋಡಿ. 1 ಕಪ್ಪು ಮೊಸರನ್ನು ಕೂಡ ಹಾಕಿದ್ದೀನಿ. ಮೊಸರು ಇಲ್ಲನಾದ್ರು ಮಜ್ಜಿಗೆ ಕೂಡ ಹಾಕ್ಕೋಬೋದು. ಇದು ನಾನೀಗ ನೈಸಾಗಿ ರುಬ್ಕೊಂಬರ್ತೇನೆ. ನೋಡಿ, ಈಗ ಮೊಸರು ಮತ್ತು ರವೆ ಎಲ್ಲ ನಾನಿಲ್ಲಿ ರುಬ್ಬಿದ್ದೀನಲ್ಲ. ಈಗ 1 ಟೇಬಲ್ ಸ್ಪೂನಷ್ಟು ಇದಕ್ಕೆ ಎಣ್ಣೆ ಕೂಡ ಹಾಕ್ತೇನೆ. ಹಾಕಿ ಮತ್ತೊಮ್ಮೆ ನಾನು 1 ನಿಮಿಷ ತಿರುಗಿಸ್ಕೊಂಬರ್ತೇನೆ. ನೋಡಿ, ಈಗ ತಿರುಗಿಸ್ಕೊಂಬಂದಿರೋಂಥದ್ದು ಮಿಕ್ಸರ್ನ ಒಂದು ಪಾತ್ರೆಗೆ ನಾನು ಇಲ್ಲೆಲ್ಲವನ್ನು ತಗೊಂಡ್ಬಿಡ್ತೀನಿ ಅದಕ್ಕೆ. ನೋಡಿ, ಇಲ್ಲಿ ಈ ಥರ ಮಾಡಿದ್ದೀನಿ ನಾನೀಗ. ಹಿಟ್ಟು ಹಾಕಿ ಎಲ್ಲ ತಿರುಗಿಸಿ, ನಿಮಗೆ ಗಟ್ಟಿ ಅನಿಸಿದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಇಲ್ಲಾಂದರೆ ಸರಿ ಇದ್ದರೆ ಬಿಡಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ ನೋಡಿ. ಇದನ್ನು ಕೂಡ ಈಗ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು ಈ ಥರ. ಇದು ಬೆಳಗ್ಗೆ ಬೇಗ ರೆಡಿಯಾಗುತ್ತೆ ತಿಂಡಿಗೆ, ತುಂಬ ಈಸಿ ಮತ್ತು ಪದಾರ್ಥಗಳು ತುಂಬ ಕಮ್ಮಿ. ಬೆಳಗ್ಗೆ ಏನಾದರೂ ಮಾಡಲಿಕ್ಕೆ ಹೋದರೆ ಉಪ್ಪಿಟ್ಟು ಅವಲಕ್ಕಿ ತಿಂದು ತಿಂದು ಬೇಜಾರಾಗಿದ್ರೆ ಈ ಥರ ಮಾಡ್ಕೋಬೋದು. ನೋಡಿ, ಇಲ್ಲಿ ಈಗ ಎಲ್ಲ ಹಾಕಿ ಮಿಕ್ಸ್ ಮಾಡಿದೆ ಉಪ್ಪದು. ಈಗ ಹಾಕೋ ಮುಂದೆ ನಿಮ್ಮ ಹತ್ರ ಏನೋ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸೋಡಾ ಪುಡಿ ಹಾಕ್ಕೊಳ್ಳಿ. ಒಂದು ಚಿಟಿಕೆಯಷ್ಟು ಸೋಡಾ ಪುಡಿ ಕೂಡ ಹಾಕ್ತಾ ಇದ್ದೀನಿ. ಈಗ ಇಲ್ಲಿ ನಾನು ಮಿಕ್ಸ್ ಕೂಡ ಮಾಡ್ತೀನಿ ನೋಡಿ. ಇದನ್ನು ಹಾಕಿ ತುಂಬ ಹೊತ್ತು ಇಡಬಾರ್ದು, ಅದಕ್ಕಾಗಿ ಕೂಡಲೇ ಹಾಕಬೇಕಾಗತ್ತೆ. ಈಗ ಇಡ್ಲಿ ಪಾತ್ರೆಗೆ ಹಾಕ್ತೇನೆ ನೋಡಿ. ಇಡ್ಲಿ ಪಾತ್ರೆ ಇಲ್ಲ ಅಂದರೆ ನಾವು ಬಟ್ಟಲದಲ್ಲಿ ಕೂಡ ಹಾಕೋಬೋದು. ಹವೆ ಮೇಲೆ ಬೇಯಿಸ್ಬೇಕಾಗತ್ತಲ್ಲ, ಅದಕ್ಕೋಸ್ಕರ ಇಡ್ಲಿ ಪಾತ್ರೆ ಇಲ್ಲ ಅನ್ನೋರು ನಾವು ಬಟ್ಟಲದಲ್ಲಿ ಬೇಯಿಸ್ಕೋಬೋದು. ಕೆಳಗಡೆ ಒಂದು ಪ್ಲೇಟ್ ಇಟ್ಟು ಚೆನ್ನಾಗಿ ಕೂಡ ಬೇಯುತ್ತೆ. ಈ ಥರ ನಾವು ಪ್ಲೇಟಿಗೆಲ್ಲ ಎಣ್ಣೆ ಹಚ್ಕೋಬೇಕಾಗತ್ತೆ. ಈ ಥರ ಎಲ್ಲದಕ್ಕೂ ಎಣ್ಣೆ ಹಚ್ಕೊಳ್ಳಿ ಚೆನ್ನಾಗಿ. ಎಣ್ಣೆ ಹಚ್ಚಿದರೆ ಚೆನ್ನಾಗಿ ಬರುತ್ತೆ ಅಂಥೇಳಿ ಅಷ್ಟೇ. ನೋಡಿ, ನಾನು ಇದಕ್ಕೆ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಕೂಡ ಹಾಕ್ತೇನೆ ಈಗ. ನೋಡಿ, ನೀವು ಇಲ್ಲಾಂದರೆ ಬಾಲಿಗೆ ಹಾಕೋಬೋದು ಬಟ್ಟಲದಲ್ಲಿ. ನಾನು ಇಡ್ಲಿ ಪಾತ್ರೆಗೆ ಹಾಕ್ತಾ ಇದ್ದೀನಿ ಡೈರೆಕ್ಟ್. ಸ್ವಲ್ಪ ಸ್ವಲ್ಪ ಹಾಕೊಳ್ಳಿ, ಎಷ್ಟಾಗುತ್ತೋ ಅಷ್ಟು. ನೋಡಿ, ಈ ಥರ ನಾನು ಎಲ್ಲದಕ್ಕೂ ಹಾಕಿದೆ. ನಾನೀಗ ಬೇಯಲಿಕ್ಕೆ ಇಡ್ತೇನೆ. ನೋಡಿ, ಇಲ್ಲಿ ನಾನು ಸೋಡಾ ಪುಡಿ ಹಾಕೋಕ್ಕಿಂತ ಮುಂಚೆ ನೀರು ಕುದಿಲಿಕ್ಕಿಟ್ಟಿದ್ದೆ. ನೀರು ಕುದೀತಾ ಇದೆ. ನಾನಿಲ್ಲಿ ಹಾಕಿರೋಂಥ ಇದನ್ನು ಇಟ್ಬಿಡ್ತೀನಿ. ಇದರಲ್ಲಿ ಒಂದು 10 ನಿಮಿಷ ಅಥವಾ 8 ನಿಮಿಷ ಚೆನ್ನಾಗಿ ಬೇಯಬೇಕಿದು. ಬೇಯಲಿ ಅಷ್ಟರಲ್ಲಿ ಇದು ನೋಡೋಣ. ನೋಡಿ, ಇಲ್ಲಿ 10 ನಿಮಿಷ ಆಗಿದೆ, ತೆಗಿತೀನಿ ನೋಡ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದಾವೆಲ್ಲ. ನೋಡಿ, ಕಲರು ಸೂಪರಾಗಿ ಬಂದಿದೆ. ಈ ಕಡೆ ತೆಗೆದಿಟ್ಕೊಂಡ್ಬಿಡ್ತೇನೆ ಒಂದು ಸೈಡ್ ಇದನ್ನು. ಇಲ್ಲಿ ಇದನ್ನ ಆರಲಿಕ್ಕೆ ಬಿಡ್ತೇನೆ ಈಗ. ಫ್ರೆಂಡ್ಸ್, ಇದ್ರ ಮೇಲೆ ಈಗ ನಾನು ಖಾರ ಹಾಕೊಂಡ್ಬಿಡ್ತೀನಿ. ನೋಡಿ, ಬಿಸಿ ಇರುವಾಗ ಹಾಕಬೇಕು ಖಾರ. ಆರಿದ ಮೇಲೆ ಹಾಕಿದರೆ ಇದ್ರೊಟ್ಟಿಗೆ ಅದು ಕುಡ್ಕೊಳ್ಳೋದಿಲ್ಲ. ಇಲ್ಲಿ ಬಿಸಿ ಇರುವಾಗ ಈ ಥರ ಹಾಕೋಬೇಕಾಗತ್ತೆ. ಎಲ್ಲದ್ರ ಮೇಲೆ ಹಾಕಿ ನೋಡಿ, ಈ ಥರ ನಾನು ಎಲ್ಲದಕ್ಕೂ ಮೇಲ್ಗಡೆಯಿಂದ ಖಾರ ಹಾಕಿ ಬಿಟ್ಟಿದ್ದೇನೆ. ಒಂದು 4 ನಿಮಿಷ ಅಥವಾ 5 ನಿಮಿಷ ಹಾಗೆ ಇರಲಿ, ಯಾಕಂದರೆ ಅದೆಲ್ಲ ಖಾರ ಬಿಸಿ ಇರುವಾಗ ಹೀರ್ಕೊಳ್ತದೆ. ಮತ್ತೆ ತೆಗೆದು ತೋರಿಸ್ತೇನೆ. ನೋಡಿ, ಈ ಥರ ಈಗ ತಣ್ಣಗಾಗಿದೆ. ಇದನ್ನು ತೆಗೆದು ತೋರಿಸ್ತೇನೆ ಹೇಗೆ ಬಂದಿದೆ ಅಂಥೇಳಿ. ಈ ಥರ ಮಾಡಿದರೆ ನಾವು ಎಣ್ಣೆ ಹಚ್ಚಿರ್ತೀವಲ್ಲ, ಈಸಿಯಾಗಿ ಬಂದ್ಬಿಡ್ತಾವೆ ನೋಡಿ. ನೋಡಿ, ಎಷ್ಟು ಈಸಿಯಾಗಿ ಬರ್ತಾವಲ್ಲ, ಎಷ್ಟು ಚೆನ್ನಾಗಿ ನೋಡಿ. ಈ ಥರ ನೋಡಿ. ಈಗ ಇದೆಲ್ಲವನ್ನು ನಾನು ತೆಗೆದಿಟ್ಕೋತೇನೆ ಒಂದು ಪ್ಲೇಟಿಗೆ. ತುಂಬ ಈಜಿ recipe ಇದು. ಈ ಥರ ಎಲ್ಲವನ್ನು ನಾನು ಪ್ಲೇಟಿಗೆ ತೆಗೆದು ಹಾಕೊಂಡ್ಬಿಡ್ತೀನಿ. ನೋಡಿ, ಎಷ್ಟು ಈಸಿಯಾಗಿ ಬಂದ್ಬಿಡ್ತವೆ ನೋಡಿ. ನೋಡಿ, ಎಷ್ಟು ಚೆನ್ನಾಗಿ ಬಂದವಲ್ಲ. ಈಗ ತೆಗೆದಿಟ್ಕೊಂಡ್ಬಿಡ್ತೇನೆ. ನೋಡಿ, ಇಲ್ಲಿ ಒಂದು ತವಾ ಇಟ್ಕೊಂಡಿದ್ದೇನೆ. ಅದನ್ನು ಹಾಗೆ ಬ್ರೇಕ್ಫಾಸ್ಟನ್ನು ಹಾಗೆ ತಿಂದರೆ ಸರಿಯಾಗಲ್ಲ. ಈ ಥರ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಬೇಯಿಸ್ಬೇಕಾಗತ್ತೆ. ಸ್ವಲ್ಪ ಕೆಂಪಗಾಗೋ ಥರ ಬೇಯಿಸ್ಕೊಂಡ್ರೆ ಸಾಕು. ನೋಡಿ, ಇಲ್ಲಿ ಎಣ್ಣೆ ಎಲ್ಲದಕ್ಕೂ ಹಚ್ಚಿದ್ದೀನಲ್ಲ, ಈಗ ಇದನ್ನು ತಗೊಂಡು ಈ ಥರ ನಾವು ಇಡಬೇಕಾಗತ್ತೆ. ಸ್ವಲ್ಪ ಒಂದು ಎರಡೆರಡು ನಿಮಿಷ ಬೇಯಿಸ್ಕೋಬೇಕಾಗತ್ತೆ. ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ ನೋಡಿ.
ದಿಢೀರ್ ಅಂಥೇಳಿ ಮಾಡ್ಬೋದು, ಹಾಗೇನು ತಿನ್ಬೋದು ಬೇಕಂದರೆ. ಈ ಥರ ಮಾಡ್ಕೊಂಡು ನಿಮಗೆ ಇಲ್ಲ ಅಂದರೆ ಈ ಥರ ಬೇಯಿಸ್ಕೊಂಡು ಸಹ ತಿನ್ಬೋದು. ನೋಡಿ, ಈ ಥರ ಸ್ವಲ್ಪ ಹೊತ್ತು ನಾನು ಬೇಯಿಸ್ಕೊತೇನೆ. ನೋಡಿ, ಈ ಥರ ಎಲ್ಲ ತಿರುಗಿಸಿ ಹಾಕ್ಕೊಳ್ಳಿ. ಸ್ವಲ್ಪ ಈ ಥರ ಕಲರ್ ಬರ್ಬೇಕು ನೋಡಿ. ನೋಡಿ, ಎಷ್ಟು ಚೆನ್ನಾಗಿ ರೆಡ್ ಕಲರು ಬರ್ತಾ ಇದೆ ಅಲ್ಲ. ನೋಡಿ, ಈಗ ತಗೊಂಡ್ಬಿಡ್ತೀನಿ. ಎರಡು ಸೈಡು ಚೆನ್ನಾಗಿ ಬೆಂದಿದಾವಲ್ಲ. ಈ ಥರ ನೋಡಿ, ಎಷ್ಟು ಚೆನ್ನಾಗಿ ಮೇಲ್ಗಡೆ ಗರಿ ಗರಿ, ಒಳಗಡೆ ಸಾಫ್ಟಾಗಿ ತುಂಬ ಚೆನ್ನಾಗಿರ್ತವೆ. ಎಲ್ಲ ತಕೊಂಡ್ಮೇಲೆ ತೋರಿಸ್ತೀನಿ ನೋಡಿ. ದಿಢೀರ್ ಅಂಥೇಳಿ ಮಾಡೋ ಅಂಥ ಬ್ರೇಕ್ಫಾಸ್ಟು ತುಂಬ ಚೆನ್ನಾಗಿದೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ನೋಡಿ, ಒಳಗಡೆ ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ದಿಢೀರ್ ಅಂಥೇಳಿ ಮಾಡೋವಂಥದ್ದು ಇದು. ಕಾಯಿ ಚಟ್ನಿಯೊಂದಿಗೆ ಆದರೂ ತಿನ್ಬೋದು, ಇಲ್ಲ ಅಂದರೆ ಮೊಸರು ಇಲ್ಲ ಟೊಮೆಟೊ ಸಾಸ್ ಒಟ್ಟಿಗೆ ತಿನ್ಬೋದು.